ಕುಟ್ಟು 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 ಕುಟ್ಟು. ನಂದು ಟೊಮೆಟೊ ಗಿಡದ ಅವಸ್ಥೆ ನೋಡಿ ಅಂತೆ, ಎಷ್ಟು ಒಳ್ಳೆದಿತ್ತು ಮಾರ್ರೆ ನಿನ್ನೆ. ಈ ಸೈಡೆಲ್ಲ ಕರೆಕ್ಟ್ ಇತ್ತಲ್ಲ, ಆಮೇಲೆ ನಂತರ ಮೆಷಿನ್ ಬಂದು ಹಾರ್ವೆಸ್ಟ್ ಮಾಡಿ ಹೋಯಿತು. ಗುಲಾಬಿ ಗಿಡದ್ದು ನೋಡಿ, ಮೊಗ್ಗು ಬಂದಿದೆ ಒಂದು. ಸೊ
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ತುಂಬ ಅಂದರೆ ತುಂಬ ಜೋರು ಬಿಸಿಲುಂಟು ಇವತ್ತು. ಇವತ್ತಂತಿಲ್ಲ, ಮೊನ್ನೆಯಿಂದ ಸಹ ಜೋರು ಬಿಸಿಲೇ. ಗಿಡಗಳಿಗೆಲ್ಲ ನೀರು ಕೂಡ ಹಾಕಿದ್ರು ಉಂಟು, ಎಷ್ಟು ಹಾಕಿದರೂ ಕೂಡ ಸಾಕಾಗಲ್ಲ ಈ ಬಿಸಿಲಿಗೆ. ಸೊ ಹಾಗೆ ನಾನೀಗ ಬೆಳಗ್ಗೆ ಹಾಕಲಿಲ್ಲ, ಗಂಟೆ ಹನ್ನೊಂದು ಆಗ್ತಾ ಬಂತು. ಮಗುವಿದು ಕೆಲಸ, ಅವನನ್ನು ಮಲಗಿಸೋದು, ಅವನು ಸ್ನಾನ ಮಾಡಿಸೋದು, ಅದೇ ಆಯಿತು ಬೆಳಗ್ಗೆಯಿಂದ. ಸೊ ಹಾಗೆ ಈ ಬಿಸಿಲು ಕೂಡ ಉಂಟಲ್ಲ, ಹೊರಗಡೆ ಬರಲಿಕ್ಕೆ ಸಹ ಆಗ್ತಿಲ್ಲ, ಅಷ್ಟು ಜೋರು ಬಿಸಿಲು ಉಂಟು. ಈಗ ಸ್ವಲ್ಪ ಗಿಡಗಳಿಗೆ ನೀರು ಹಾಕಬೇಕು. ಸೊ ಹಾಗೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕಿ ಬರೋಣ. ನಾನು ಹೇಳಿದ್ದೆಲ್ಲ ಮೊನ್ನೆ ತೋರಿಸಿದ್ದೆ ನಿಮಗೆ, ನಾನು ನರ್ಸರಿಯಿಂದ ಬಂದಂತಹ ನರ್ಸರಿಯಿಂದ ತಗೊಂಡಂಥ ಗುಲಾಬಿ ಗಿಡ ಮತ್ತು ಸೇವಂತಿಗೆ ಗಿಡ. ಗುಲಾಬಿ ಗಿಡ ಹೇಗಾಗಿದೆ ಅಂತ ನೋಡಿ ಬನ್ನಿ. ಗುಲಾಬಿ ಗಿಡದ್ದು ನೋಡಿ, ಮೊಗ್ಗು ಬಂದಿದೆ ಒಂದು. ಸೊ ಹಾಗೆ ಇದಕ್ಕೆ ಎಗ್ಗಿದು, ಇದಕ್ಕೆ ಎಂತ ಹೇಳೋದು, ಎಗ್ಗಿದು ಸಿಪ್ಪೆ ಹಾಕಿದ್ದೇವೆ ಗುಲಾಬಿ ಗಿಡದ ಇದಕ್ಕೆ ಬುಡಕ್ಕೆ, ಒಳ್ಳೆಯದಂತ ಹೇಳ್ತಾರೆ, ಅದಕ್ಕೋಸ್ಕರ ಹಾಕಿದ್ದಾರೆ ಅಮ್ಮ. ಇಲ್ಲಿ ಇನ್ನೊಂದು ಚಿಗುರು ಬರ್ತಾ ಉಂಟು. ಮೊನ್ನೆ ಉಂಟಲ್ಲ ಫುಲ್ಲು ಈ ರೀತಿ ಎಲ್ಲೋ ಎಲ್ಲೋ ಆಗಿತ್ತು ಎಲ್ಲವೂ ಕೂಡ. ಈ ಗಿಡ, ಈ ಚಿಗುರು ಕೂಡ ಎಲ್ಲೋ ಎಲ್ಲೋ ಆಗಿತ್ತು. ಸ್ವಲ್ಪ ನನಗೆ ಡೌಟ್ ಆಗಿತ್ತು ಎಂತ ಮಾಡೋದಂತ. ಸೊ ಹಾಗೆ ಇವತ್ತು ನೋಡಿದರೆ ಉಂಟಲ್ಲ, ಸ್ವಲ್ಪ ಚಿಗುರು ಬಂದು ಇಲ್ಲಿ ಒಂದು ಮೊಗ್ಗು ಕೂಡ ಆಗಿದೆ. ತಮ್ಮನ ಹತ್ರ ಸ್ವಲ್ಪ ಗೊಬ್ಬರ ಕೂಡ ತರಲಿಕ್ಕೆ ಹೇಳಿದ್ದೇನೆ, ಇದರಿಂದ ನರ್ಸರಿಯಿಂದ ಗೊಬ್ಬರ ಕೂಡ, ಅದರದ್ದು ಗೊಬ್ಬರ ಹಾಕಿದರೆ ಸ್ವಲ್ಪ ಒಳ್ಳೆಯದಾಗ್ತದಂತೆ. ಸೊ ಹಾಗೆ ಇದಕ್ಕೂ ಮತ್ತು ಸೇವಂತಿ ಗಿಡಕ್ಕೂ ಹಾಕಬೇಕು, ಸ್ವಲ್ಪ ನೀರು ಹಾಕಬೇಕೀಗ. ಮತ್ತು ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪಿದು ಎಂತ ಹೇಳ್ತಾರೆ ಗಿಡ ನೆಟ್ಟಿದ್ದೇನೆ. ಆದರೆ ಎಂತ ಗೊತ್ತಾ, ನೆಟ್ಟುವಾಗ ಉಂಟಲ್ಲ ಸ್ವಲ್ಪ ಚಿಗುರು ಬಂದು ಒಳ್ಳೆಯದಾಗ್ತದೆ, ಮತ್ತೆ ಉಂಟಲ್ಲ ಸೊ ಆ ರೀತಿಯೇ ಆಗ್ತದಪ್ಪ, ಎಂತ ಅಂತ ಗೊತ್ತಿಲ್ಲ, ಸ್ವಲ್ಪ ಬೂಸ್ಟ್ ಬಂದಾಗೆ ಆಗಿದೆ. ನನಗೆ ಯಾಕೋ ಕೊತ್ತಂಬರಿ ಸೊಪ್ಪು ಆಗ್ತದಾ ಇಲ್ವಾ ಅಂತ ಸ್ವಲ್ಪ ಡೌಟಲ್ಲಿ ಉಂಟು. ಇದು ಯಾಕೆ ಈಚೆ ಬಂದಿದೆ.
ಕೊತ್ತಂಬರಿ ಸೊಪ್ಪುದು ಸ್ವಲ್ಪ ಡೌಟ್ ಉಂಟು, ಆದರೆ ನೋಡಿ ಅಂತ ಚಿಗುರೆಲ್ಲ ಬಂದಿದೆ ನೋಡಿ, ಇಲ್ಲಿ ಕಾಣ್ತಿರ್ಬೋದು. ಚಿಗುರೆಲ್ಲ ಬಂದು ಒಳ್ಳೆದಾಗಿ ಕಾಣ್ತದೆ. ಮತ್ತೆ ಉಂಟು ಅಲ್ಲಿಗೇನೆ ಬುಡ ಎಲ್ಲ ಕೊಳ್ತು ಹೋಗ್ತದೆ, ಅಷ್ಟೊಂದು ಒಳ್ಳೆದಾಗಿ ಬರುವುದಿಲ್ಲ ಪುದೀನ ಸೊಪ್ಪು ಬಂದಾಗೆ. ಸೊ ಹಾಗೆ ಇದು ಇದು ನೋಡಬೇಕು ಏನಾಗ್ತದಂತ. ಸ್ವಲ್ಪ ನೀರೆಲ್ಲ ಹಾಕಿ, ಇದು ಸಂಜೆ ನಿನ್ನೆ ರಾತ್ರಿ ನಾನು ನೀರು ಹಾಕಿದ್ದು ಸಾಯಂಕಾಲ. ಸೊ ಬೆಳಗ್ಗೆ ಹಾಕಿದರೆ ಸ್ವಲ್ಪ ಬುಡ ಎಲ್ಲ ಇದಾಗ್ತದಲ್ಲ, ಬಿಸಿಲು ಅಷ್ಟು ಜೋರುಂಟಲ್ಲ ಹಾಗೆ. ನಂದು ಟೊಮೆಟೊ ಗಿಡದ ಅವಸ್ಥೆ ನೋಡಿ ಅಂತೆ, ಎಷ್ಟು ಒಳ್ಳೆದಿತ್ತು ಮಾರ್ರೆ ನಿನ್ನೆ. ಇವತ್ತು ಉಂಟಲ್ಲ ಅದು ಬುಡ್ ಎಂಥದ ಕೋ ಇದಕ್ಕೆ ಒಂದು ಕೋಲು ಇಟ್ಟಿದ್ದೆ ನೋಡಿ, ಅದು ಸ್ವಲ್ಪ ಮೇಲ್ಗಡೆ ಬಂದು ಸ್ವಲ್ಪ ಆಚೆ ಈಚೆ ಆಗಿದೆ. ಇದು ನೋಡಿ ಈ ಥರ ಆಗಿದೆ. ಬುಡ ಎಲ್ಲ ಸ್ವಲ್ಪ ಮಣ್ಣೆಲ್ಲ ಆಚೆ ಈಚೆ ಹೋಗಿದೆ. ಈಗ ಬುಡಕ್ಕೆಲ್ಲ ಮಣ್ಣೆಲ್ಲ ಹಾಕಿ ಸರಿ ಮಾಡಬೇಕು. ಇದರದ್ದು ಕೋಲನ್ನು ತೆಗೆಯೋಣ ಮೊದಲು. ಬೇರೆ ನಾನು ಕೋಲು ಹಾಕಿ ಸಪೋರ್ಟಿವ್ ಕೋಲು ಕೊಡ್ತೇನೆ ಬೇರೆಯೇ. ಇದು ಉಂಟಲ್ಲ ಹೋಗಿದೆ, ಛೇ ನೋಡಿದ್ರಿಂದ ಆಯಿತು. ಇವತ್ತು ಮೀನು ಬರದಿದ್ದರೆ ಎಲ್ಲ ಕೋಳಿ ಎಲ್ಲ ಉಂಟಲ್ಲ ಅದನ್ನೆಲ್ಲ ಹಾಳು ಮಾಡಿ ಹಾಕ್ತಿತ್ತೇನೆ. ಅದು ನಾನು ಚಿಕ್ಕ ಕೋಲಿಟ್ಟದಲ್ಲ, ಸೊ ಅದು ಅದಕ್ಕೆ ಸಪೋರ್ಟಿವ್ ಸರಿ ಸಿಗಲಿಲ್ಲ ಕಾಣ್ತದೆ. ಅದಕ್ಕೀಗ ದೊಡ್ಡ ಕೋಲನ್ನು ಇಟ್ಟು ಈ ಥರ ಇಟ್ಟಿದ್ದೇನೆ. ಅಮ್ಮ ಹೇಳ್ತಾರೆ ಪುನಃ ಒಂದು ಕೋಲು ಕೊಡೋಣ, ನೆಕ್ಸ್ಟ್ ಸ್ವಲ್ಪ ಎರಡು ದಿವಸ ಹೋಗಲಿ ಅಂತ ಹೇಳಿ ಹೇಳ್ತಾರೆ. ಸೊ ಕೋಳಿ ಎಲ್ಲ ಉಂಟಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್. ಅದೆಲ್ಲ ಬಂದುಂಟು, ಬುಡ ಎಲ್ಲ ಇದು ಮಾಡಿ ಹಾಕಿದ್ದೆ ಕಾಣ್ತದೆ, ಅದಕ್ಕೋಸ್ಕರ ಅದು ಬಿದ್ದಿದೆ ಟೊಮೆಟೊದು. ತುಂಬ ಆಸೆಯಿಂದ ನೆಟ್ಟಂಥ ಗಿಡ ಸ್ವಲ್ಪ ನನಗೆ ಅದು ಇದಾಗುವಾಗ ನನಗೆ ತುಂಬ ತುಂಬ ಬೇಜಾರಾಯಿತು. ಏನಾಯಿತು ಅಷ್ಟು ಆರೈಕೆ ಮಾಡಿ ಈ ಥರ ಆಯಿತಲ್ಲ ಅಂತ ತುಂಬ ಬೇಜಾರಾಗಿತ್ತು. ಈಗ ನೋಡೋಣ ಹೇಗೆ ಬರ್ತದಂತ. ಸ್ವಲ್ಪ ಗಟ್ಟಿ ಉಂಟು ಕೋಲು. ಕೋಲಿಗೂ ಕೂಡ ಸರಿಯಾಗಿ ಮಣ್ಣು ಹಾಕಿದ್ದೇನೆ ಬೀಳದಿದ್ದ ಹಾಗೆ. ಬುಡಕ್ಕೇನೂ ಆಗಲಿಲ್ಲ, ಇಲ್ಲದ್ರೆ ಉಂಟಲ್ಲ ಬುಡ ಹೋಗಿದ್ರೆ ಎಂತ ಮಾಡೋದು, ಎಲ್ಲ ಕೂಡ ಹೋಗ್ತಾಯಿತ್ತು. ಸೊ ಓಕೆ, ಹೀಗಿರಲಿ. ನಾನು ಮೊನ್ನೆದು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಭತ್ತನ ಹಾರ್ವೆಸ್ಟ್ ಮಾಡಲಿಕ್ಕೆ ಉಂಟಂತ, ಎಲ್ಲ ಕೂಡ ಬಿದ್ದೋಗಿತ್ತಲ್ಲ ಭತ್ತ. ಸೊ ಹಾಗೆ ಆಚೆ ಸೈಡಲ್ಲಿ ಇದ್ದಂಥ ಬಿದ್ದೋಗಿದ್ದಂತಹ ಭತ್ತನ ಉಂಟಲ್ಲ, ಅಜ್ಜಿ ಎಲ್ಲ ಕೊಯ್ದು ಹಾಕಿದರು. ಮತ್ತು ಸ್ವಲ್ಪ ಈಚೆ ಸೈಡೆಲ್ಲ ಕರೆಕ್ಟ್ ಇತ್ತಲ್ಲ, ಆಮೇಲೆ ನಂತರ ಮೆಷಿನ್ ಬಂದು ಹಾರ್ವೆಸ್ಟ್ ಮಾಡಿ ಹೋಯಿತು. ಯಾಕಂತ ಹೇಳಿದರೆ ಕೈಯಲ್ಲೆಲ್ಲ ಯಾಕಂತ ಹೇಳಿದರೆ ಕೈಯಲ್ಲಿ ಕೊಯ್ಯುವವರುಂಟಲ್ಲ, ಸ್ವಲ್ಪ ಜಾಸ್ತಿ ಅಮೌಂಟ್ ಹೇಳಿದರು. ಅಂದರೆ ಈಗ ಹೆಂಗಸರೆಲ್ಲ ಯಾರೂ ಸಿಗೋದಿಲ್ಲ, ಒಂದು ಟೀಮ್ ಬರ್ತದೆ ಗಂಡಸರಿದು. ಸೊ ಅವರು ಎಲ್ಲ ಕೊಯ್ದೆಲ್ಲ ಹೋಗ್ತಾರೆ. ಸೊ ಹಾಗೆ ಉಂಟಲ್ಲ, ಅದು ತುಂಬ ಜಾಸ್ತಿ ಅಮೌಂಟ್ ಆಯಿತು ನಮಗೆ, ನಮ್ಮ ಬಜೆಟಿಗೆ ಅದು ಕರೆಕ್ಟ್ ಆಗಲಿಲ್ಲ. ಹಾಗೆ ಮತ್ತು ಲಾಸ್ಟಿಗೆ ಅಮ್ಮ ಹೇಳಿದರು ಬೇಡ, ನಾವು ಮಿಷಿನಲ್ಲಿ ಇದು ಮಾಡೋಣ ಅಂತ, ಹಾರ್ವೆಸ್ಟ್ ಮಾಡೋಣ ಅಂತ. ಸೊ ಹಾಗೆ ನಮ್ಮದು ಗದ್ದೆನ ಹಾರ್ವೆಸ್ಟ್ ಮಾಡಿದ್ದಾರೆ. ಅದು ರಾತ್ರಿ ಹಾರ್ವೆಸ್ಟ್ ಮಾಡಿದ್ರಿಂದ ನಾವು ಮೆಷಿನಲ್ಲಿ ರಾತ್ರಿ ಅಂದರೆ ಬರುವಾಗ ಸ್ವಲ್ಪ ರಾತ್ರಿ ಆಗಿತ್ತು ಅವ್ರು ಬರುವಾಗ, ಹಾಗೆ ರಾತ್ರಿ ಹಾರ್ವೆಸ್ಟ್ ಮಾಡಿದ್ದು. ಹಾಗೆ ಎಲ್ಲ ವೀಡಿಯೋ ಎಲ್ಲ ತೆಗಿಲಿಕ್ಕೆಲ್ಲ ಆಗಲಿಲ್ಲ ನಮಗೆ, ಯಾಕಂತೇಳಿದರೆ ಮಗು ಇತ್ತಲ್ಲ. ಸೊ ಅಮ್ಮ ಅಮ್ಮ ಇಲ್ಲಿ ಬಂದು ನೋಡ್ಕೊಳ್ತಿದ್ರು, ನಾನು ಮಗು ಹತ್ತಿರ ಇದ್ದಿದ್ದರಿಂದ ನಮಗೆ ವೀಡಿಯೋ ಎಲ್ಲ ತೆಗಿಲಿಕ್ಕೆ ಆಗಲಿಲ್ಲ ಹಾರ್ವೆಸ್ಟ್ ಮಾಡಿ. ಮತ್ತು ರಾತ್ರಿ ಇದ್ದಿದ್ದರಿಂದ ವೀಡಿಯೋ ಎಲ್ಲ ಕರೆಕ್ಟಾಗಿ ಬರೋದು ಕೂಡ ಇಲ್ಲ, ಮೆಷಿನ್ ಕಾಣೋದು ಕೂಡ ಇಲ್ಲ. ಹಾಗೆಯೇ ನಾನು ಮತ್ತೆ ವೀಡಿಯೋ ಎಲ್ಲ ತೆಗಿಲಿಕ್ಕೆ ಹೋಗಲಿಲ್ಲ. ಈ ಗದ್ದೆನೆರಡು ಕೂಡ ನಾವು ಆ ದಿವಸ ಅಂದರೆ ಮುನ್ನಿನ್ ಒಂದು ನಾಲ್ಕೈದು ದಿವಸ ಆಯಿತು ಹಾರ್ವೆಸ್ಟ್ ಮಾಡಿ. ಸೊ ಎಲ್ಲ ಬಿದ್ದೋಗಿತ್ತಲ್ಲ ಮೊನ್ನೆದು ವೀಡಿಯೋದಲ್ಲಿ ನಮಗೆ ನೋಡಲಿಕ್ಕೆ ಆಗಲಿಲ್ಲ ಭತ್ತನ. ಸೊ ಈಗ ನೋಡಿ ಅಂತೆ ಎಲ್ಲ ಗದ್ದೆ ಕೂಡ ಕ್ಲೀನ್ ಆಗಿದೆ. ಹಾಗೆ ಇವತ್ತು ಫೋರ್ ಮಂತಿದು ಫೋಟೋಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ.
ರಾಯನ್ಗೆ ಫೋರ್ ಮಂತ್ ಫೋಟೋಶೂಟ್ ಮಾಡಬೇಕಂತ ಮೊನ್ನೆದು ವಿಡಿಯೋದಲ್ಲಿ ನಾನು ಹೇಳ್ತಿದ್ದೆ. ಸೊ ಹಾಗೆ ಇವತ್ತು ನಾನು ಫೋಟೋಶೂಟ್ ಮಾಡ್ತಿದ್ದೇನೆ. ಅಂದರೆ ನಾನು ಈ ಥರ ಬರ್ದು ಈ ಮಂತಲ್ಲಿ ಈ ಈ ರೀತಿ ಫೋಟೋಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಆ ರೀತಿ ಮಾಡ್ತಿದ್ದೇನೆ. ಸೊ ಸಿಂಪಲಾಗಿ ಮಾಡಿದ್ದೆ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಅವನಿಗೀಗ ಫೋರ್ ಮಂತ್ ಆಗಿ ಫೈವ್ ಮಂತ್ ರನ್ನಿಂಗಲ್ಲಿದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.